Okay okay
ಕೂತ್ಕೊಂಡ್ಬಿಡೋಣ ಬನ್ನಿ ಕೆಳಗಡೆ.
sir, ಯಾಕೆ ಸರ್ ಬನ್ನಿ ಸರ್, ಒಂದು ಬನ್ನಿ, ಒಂದು ಫೋಟೋ ಅಲ್ಲ ಬನ್ನಿ ಸರ್, ಒಂದು ಫೋಟೋ
ಅಯ್ಯೋ ಬಿದ್ದೋಯ್ತು.
ಬನ್ನಿ
ಸರ್ ಒಂಚೂರು ಕೊಟ್ಬಿಡಿ ಬ್ಯಾಕ್.
ಅಲ್ಲ, ಇಲ್ಲಿ ಬನ್ನಿ.
ಬ್ಯಾಕ್ ಬರಲಾ ಸರ್? ಇಲ್ಲೇ ಫ್ರಂಟ್, ಇಲ್ಲೇ ಇಲ್ಲೇ ನಿಂತ್ಕೊಳ್ಳಿ ಮಕ್ಳ ಪಕ್ಕ.
ತೆಗಿತೀನಿ ತೆಗಿತೀನಿ ಒಂದು ನಿಮಿಷ.
ಡೈಮಂಡ್ ಸರ್ ಮುಂದೆ ಬನ್ನಿ ಸರ್, ಅಲ್ಲಿ ಕೂತ್ಕೊಳ್ಳಿ. ಹಾ ಓಕೆನಾ?
ಕಮಲಮ್ಮ ಬನ್ನಿ ಅಂತ ಹೇಳಿದ್ರೆ ಹೊರ್ಟೋಗ್ಬಿಟ್ರು ನೋಡಿ.
ಎಲ್ಲರೂ ಸ್ವಲ್ಪ ಫ್ರಂಟ್ ಅಲ್ಲಿ ಇರೋರು ಚೂರ್ ಬಗ್ಗೆ ಅಷ್ಟೇ, ಕೆಲ ಹಾ ಅಷ್ಟೇ ಅಷ್ಟೇ, ಹಿಂದೆವ್ರು ಕಾಣಿಸ್ತಾ ಇಲ್ಲ,
ಸೂಪರ್, ಮ್ಯಾಲಿಂದ ತೆಗಿತಾ ಇದಾರೆ.
ಹಿಂದೆವ್ರು ಕಾಣಿಸ್ತಾ ಇಲ್ಲ ಅದಕ್ಕೆ.
ಏಯ್, ಥಮ್ಸಪ್ ಮಾಡಿ, ಥಮ್ಸಪ್.
ಓಕೆ, ಎಲ್ಲ ಹಿಪ್ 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 ಹಿಪ್, ಜೋರಾಗಿ ಹಿಪ್ ಹಿಪ್.
ಇಪ್ಪೂರೇ ಊರೇ ಊರೇ
ಇನ್ನೊಂದ್ಸಲಿ ಜೋರಾಗಿ ಮುಖದ ಮೇಲೆ ಯಾರು ಇಟ್ಕೋಬೇಡಿ, ಸೈಡಲ್ಲಿ ಇಟ್ಕೊಳ್ಳಿ ಕೈನ. Hip hip.
ಊರೇ.
Okay, thank you thank you, super.
ಹಂಗೆ ಒಂದು ಸೆಲ್ಫಿ ತಕೊಳ್ಳಿ ನೀವೊಂದು.
ಸಕ್ಕದ ಬಂದಿದೆ,
ನಾವು ಫ್ರಂಟ್ ಲೈನ್ ಬಂದಿದ್ದೀರಾ?
ಸಗದ ಬಂದಿದೆ
ಎಲ್ಲ ಬಾಲ್ಕನಿ, ಎಲ್ಲ ಬಾಲ್ಕನಿಲಿ ಇದ್ದಾರೆ.
ಸರ್, ನೀವು ಬೀಳ್ತಲ್ಲ, ನೀವು ಬೀಳ್ತಲ್ಲ.
ನೀವೇ ಬೀಳ್ತಿಲ್ಲ. ಇಲ್ಲ ಇಲ್ಲ, ಅವ್ರು ಕಾಣ್ತಾ ಇಲ್ಲ ಬೆಳಕಿಗೆ.
ಸರ್, ನಾವ್ ಇರೋದೇ ಆತರ.
ಇಲ್ಲ, ಕೆಳಗಡೆ ಇಳಿಸ್ಬಿಡಿ ಸರ್, ಕೆಳಗಡೆ ಇಳಿಸ್ಬಿಡಿ, ಲೈಟ್ ಬಿಡುತ್ತಾ? ಕಾಣಿಸ್ತಾ?
Okay okay, once more hip hip.
ಹಾ, ಸಾಕು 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 ಸಾಕು. ನಾವು ಬರ್ಬ ಹೆಂಗ್ ಬರ್ತೀವಲ್ಲ
ಹಾಗೇ ಇರಿ, ನಾನು ತೆಗಿತೀನಿ.
ಲೈಟ್ ಬೆಳಕು ಬೆಳಕು ವೈಟ್ ಕಣ ಸರ್, ಇದ್ರಲ್ಲಿ ತೆಗೀರಿ ಸರ್, ಚೆನ್ನಾಗಿ ಬರುತ್ತೆ.
ನಾನು ತೆಗಿತೀನಿ ಆಮೇಲೆ.
ಅಲ್ಲ ಇದ್ರಲ್ಲಿ ತೆಗಿ ಬರುತ್ತೆ.
ಒಂದು ನಿಮಿಷ ಇರಿ, ನೀವು ಹೋಗ್ಬಿಡಿ.
ಹಾಂ
ಸರ್, ನೀವೊಂದು ನೀವೊಂದು ಫೋಟೋ ಬನ್ನಿ ಸರ್, ಹಿಂಗೆ ವಿಡಿಯೋ ಬನ್ನಿ.
ಹಾಂ ಓಕೆ
ಓಕೆ, ಸ್ಮೈಲ್.
ಸ್ಮೈಲ್.
ರಾಮು.
ರಾಮು ಬನ್ನಿ, ರಾಮು ಇಲ್ಲಿ
ಓಕೆ ಸರ್, ಎಲ್ಲ ಬಂದಿದೆ ಕೊಡಿ.
ಸರ್, ಇದರಲ್ಲಿ ಹಾಗೆ ಹಾಗೆ ಸಾಕು ಸರ್, ಇದ್ರಲ್ಲಿ ತೆಗೀರಿ ಸರ್.
ಹೊಟ್ಟೆ ಹಸಿತಾ ಇದೆ, ಎಷ್ಟೊಂದು ಫೋಟೋ ತೆಗಿತಾರೆ.
ಸರ್ ಸ್ವಲ್ಪ ಚೇರ್ ಮೇಲೆ ನಿಂತ್ಕೊಂಡು ತೆಗೆದ್ರೆ ತುಂಬಾ ಒಳ್ಳೇದು, ಅವರೆಲ್ಲ ಕಾಣಿಸಲ್ಲ ಆಮೇಲೆ.
ಪರವಾಗಿಲ್ಲ, ಬರ್ತಾ ಇದೆ, ಯಾರ್ದು ಕಟ್ಟಾಗಿಲ್ಲ, ಬರ್ತಾ ಇದೆ. ಓಕೆ.
ಹಾ, okay, done.
Hip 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 hip, ಹುರ್ರೇನೆ ಬರ್ತಾ ಇಲ್ಲ, ಊಟ ಮಾಡಿಲ್ಲ ಅಂತನಾ? ಹಿಪ್ ಹಿಪ್, ಜೋಶ್ ಬರ್ಬೇಕು, ಜೋರ್ ಊಟ ಸೇರ್ಬೇಕು ಈಗ.
ಊರೇ
Hip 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 hip.
ಊರೇ ಊರೇ.
Thank you thank you thank you thank you.
Thank you.